ನಮಸ್ಕಾರ. ನಕ್ಸಲ್ ಶರಣಾಗತಿ ಪ್ಯಾಕೇಜ್ ಅಂತ ಏನು, ನಕ್ಸಲ್ ಪುನರ್ವಸತಿ ಪ್ಯಾಕೇಜ್ ಅಂತ ಹೇಳ್ಕೊಂಡು ಸರ್ಕಾರದಿಂದ ಏನು 7 ಕೋಟಿ 12 ಲಕ್ಷ ಚಿಕ್ಕಮಗಳೂರು ಜಿಲ್ಲೆಗೆ ಬಿಡುಗಡೆ ಆಗಿತ್ತು. ಆ ಅಮೌಂಟ್ ಅಲ್ಲಿ ನಮ್ಮ ಕಳಸ, ಕೊಪ್ಪ, ಶೃಂಗೇರಿ ಮೂರು ತಾಲೂಕುಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡಿದೀವಿ ಅಂತ ಹೇಳ್ಕೊಂಡು ಜಿಲ್ಲಾಧಿಕಾರಿಗಳು ಪೇಪರ್ ಸ್ಟೇಟ್ಮೆಂಟ್ ಹಾಕಿದ್ರು. ಮತ್ತೆ ಸಾಮಾಜಿಕ ಮಾಧ್ಯಮಗಳಲ್ಲಿ ತಗೊಳ್ಳೋದು ನಮ್ಗೆ ಅದು ವಿಷಯ ತಿಳಿಯಿತು. ನಮ್ದು ಮುಜಖಾನ್ ಗ್ರಾಮ, ಕಳಸ ತಾಲೂಕು, ಮಾವಿನಕೆರೆ ಗ್ರಾಮ, ಮುಜಖಾನ್ ನಮ್ದು ಊರು. ಇಲ್ಲಿ ನಮ್ಗೆ ಮೇನ್ ಆಗಿ ನಮ್ಮ ಕಳಸ ತಾಲೂಕಲ್ಲಿ ನಕ್ಸಲ್ ಪೀಡಿತ ಪ್ರದೇಶ ಅಂತ ಹೇಳಿದ್ರೆ ಫಸ್ಟ್ ಇದಾಗೋದು ನಮ್ಮ ಮುಜಖಾನ್ ಅಂತಾನೆ. ಇಡೀ ಜಿಲ್ಲೆಯಲ್ಲೇ ಮುಜಖಾನ್ ಅಂತ ಹೇಳಿದ್ರೆ ಫಸ್ಟ್ ನಕ್ಸಲ್ ಪೀಡಿತ ಪ್ರದೇಶ ಅಂದ್ರೆ ಮುಜಖಾನ್ ಅಂತಾನೆ ಬರುತ್ತೆ. ಸೊ ಏನಾಯ್ತು, 2003ರಲ್ಲಿ ಇದು ಅಲ್ಲಿ ಕಾರ್ಕಳದ ಇದು ಗ್ರಾಮದಲ್ಲಿ ಏನು ಎನ್ಕೌಂಟರ್ ಆಯ್ತು, ಅವಾಗ ಅಲ್ಲಿ ಯಶೋಧ ಅನ್ನೋರು ನಮ್ಮ ಗ್ರಾಮದವರೇ ಗಾಯಗೊಂಡಿದ್ರು. ಆಮೇಲೆ 2017ರಲ್ಲಿ ಜಿಲ್ಲಾಡಳಿತದ ಮುಂದೆ ಕನ್ಯಾಕುಮಾರಿ ಅನ್ನೋರು ಚಿಕ್ಕಮಗಳೂರು ಜಿಲ್ಲಾಡಳಿತದ ಮುಂದೆನೆ ಶರಣಾದ್ರು. ಮತ್ತೆ 2021ರಲ್ಲಿ ಸಾವಿತ್ರಿ ಅನ್ನೋರು ಅರೆಸ್ಟ್ ಆಗಿದ್ದಾರೆ. ಅರೆಸ್ಟ್ ಆಗಿ ಈಗ ಕೇರಳ ಜೈಲಲ್ಲಿದ್ದಾರೆ. ಕನ್ಯಾಕುಮಾರಿ ಬೆಂಗಳೂರಲ್ಲಿ ಜೈಲಲ್ಲಿದ್ದಾರೆ ನಕ್ಸಲ್ ಕೇಸಲ್ಲಿ. ಬಟ್ ಈ ನಕ್ಸಲ್ ಪ್ಯಾಕೇಜ್ ಅಲ್ಲಿ ಏನು ನಮ್ಮ ಕಳಸ ತಾಲೂಕಿಗೆ ಅಂತ ಅಂತ ಬಂತು, ಅದರಲ್ಲಿ ನಮ್ಮ ಮುಜಖಾನ್ ಗ್ರಾಮಕ್ಕೇನೆ ಅನುದಾನವನ್ನು ಯಾವುದೇ ರೀತಿ ದುಡ್ಡನ್ನು ಇಟ್ಟಿಲ್ಲ. ನಾವು ಈ ಹಿಂದೆ 2023ರಲ್ಲಿ ನಮ್ಗೆ ರಸ್ತೆನ ಮಾಡ್ಕೊಡ್ಬೇಕು ಅಂತ ಹೇಳ್ಕೊಂಡು ಚುನಾವಣಾ ಬಹಿಷ್ಕಾರನ ಮಾಡಿದ್ವಿ. ಸೊ ಆ ಟೈಮಲ್ಲಿ ನಮ್ಗೆ ತಹಶೀಲ್ದಾರ್ ಅವರು ಗ್ರಾಮ ಊರಿಗೆ ಬರುವಾಗ ಅವ್ರು ತಹಶೀಲ್ದಾರ್ ಜೀಪ್ ಸಮೇತ ಅದರಲ್ಲಿ ರೋಡಲ್ಲಿ ಬರಲಿಲ್ಲ. ಸೊ ಅವರು ಆಟೋ ಹತ್ಕೊಂಡು ನಮ್ಗೆ ಬಂದು ಮನವಿಯನ್ನ ತಗೊಂಡು ಹೋಗಿದ್ದಾರೆ. ಬಟ್ ಇವಾಗನೂ ಸಹ ನಮ್ಮ ಊರಿಗೆ ಯಾಕೆ ಅನುದಾನ ಇಟ್ಟಿಲ್ಲ ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಬಟ್ ಈ ನಕ್ಸಲ್ ಪ್ಯಾಕೇಜ್ ಹೆಸರಲ್ಲಿ ಬೇರೆ ಬೇರೆ ಏರಿಯಾಗಳಿಗೆ ಈ ದುಡ್ಡನ್ನ ಡಿವೈಡ್ ಹಾಕಿದ್ದಾರೆ. ಅದು ಯಾವ ಇಲಾಖೆಯಿಂದ ಈ ಕಾಮಗಾರಿಗಳನ್ನ ಸೆಲೆಕ್ಟ್ ಮಾಡಿದ್ರು ಅನ್ನೋ ಸಹ ಅಂತ ನಮ್ಗೆ ಮಾಹಿತಿ ಇಲ್ಲ. ಈಗ ಒಂದು ಪೊಲೀಸ್ ನಕ್ಸಲ್ ಇದ್ರ ಬಗ್ಗೆ ತುಂಬಾ ಮಾಹಿತಿ ಇರೋದು ಪೊಲೀಸ್ ಇಂಟೆಲಿಜೆನ್ಸ್ ಅವರಿಗೆ. ಅವರಿಗೇನು ಅವ್ರ ಕಡೆಯಿಂದನೂ ತಗೊಂಡು ಇದು ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ. ಈ ಕಡೆ ಗ್ರಾಮ ಪಂಚಾಯತಿಯಿಂದನೂ ನಮ್ಮಿಂದ ಏನೋ ಮಾಹಿತಿ ತಗೊಂಡಿಲ್ಲ ಅಂತ ಹೇಳಿ ಗ್ರಾಮ ಪಂಚಾಯತ್ ಅವ್ರು ಹೇಳ್ತಾರೆ. ಅದರಿಂದ ನಾವು ಮುಜಖಾನ್ ಗ್ರಾಮಸ್ಥರು ಒಂದು ನಕ್ಸಲ್ ಪೀಡಿತ ಪ್ರದೇಶಕ್ಕೆ ನಾವು ಏನ್ ಹೇಳ್ತಿದೀವಿ ಅಂತ ಹೇಳಿ DC ಅವರಿಗೆ, ಈ ಪಟ್ಟಿಯನ್ನ ಪರಿಷ್ಕರಣೆ ಮಾಡಿ ನಮ್ಮ ಮುಜಖಾನ್ ಗ್ರಾಮಕ್ಕೆ 5 ಕಿಲೋಮೀಟರ್ ರಸ್ತೆನ ನಮ್ಗೆ ಇದು ಮಾಡ್ಕೊಡ್ಬೇಕು, ದುರಸ್ತಿ ಪಡಿಸ್ಕೊಡ್ಬೇಕು ಅಂತ ಹೇಳ್ಕೊಂಡು ನಾವು ಕೇಳ್ಕೊತಿದೀವಿ.
ಈ ಭಾಗದಲ್ಲಿ ನಕ್ಸಲ್ ಪ್ರದೇಶ ಅಂತ ಗುರುತು ಮಾಡಿರೋದು ಎಷ್ಟಿದೆ ಈ ಭಾಗದ ಕಳಸ ತಾಲೂಕು?
ಸರ್, ಪೊಲೀಸ್ ರಿಪೋರ್ಟ್ ಪ್ರಕಾರ ಗೊತ್ತಿಲ್ಲ. ಬಟ್ ನನ್ಗೆ ಗೊತ್ತಿರೋಂಗೆ ನಮ್ಗೆ ನಲ್ಲಿಕೋಟ ಅಂತ ಒಂದಿದೆ ನಮ್ಮ ಇದು ಹಳುವಳ್ಳಿ ಹತ್ರನೇ. ನೆಕ್ಸ್ಟ್ ಕಾರ್ಲೆ ಮತ್ತೆ ಬಲ್ಗೆ ಈ ಕಡೆ ಶುಂಠಿಕುಪ್ರಿ ಆ ಸೈಡು ಒಂದು ನಾಲ್ಕೈದು ಪ್ರದೇಶಗಳನ್ನ ಗುರುತು ಪಡಿಸಿರ್ಬೋದು. ಸೊ ಅದರಲ್ಲಿ ತುಂಬಾ ಮುಖ್ಯವಾಗಿ ಮುಜಕನದ ಈ ಮೂರು ಮೂರು ಜನ ಇರೋದ್ರಿಂದ ನಾವು ಮುಜಕನನ್ನ ಮುಖ್ಯವಾಗಿ ಹೇಳ್ತಾ ಇದೀವಿ.
ಅದೇ ರೀತಿ ನಮ್ಮ ಈಗ ಕಾರ್ಲೆ ಭಾಗದಲ್ಲೂ ಕೂಡ ಕೆಲಸ ಮೊದ್ಲು ಆಗ್ತಾ ಇತ್ತು, ಈಗ ಆಗ್ತಾ ಇಲ್ಲ. ಅಂದ್ರೆ ತುಂಬಾ ಸಮಸ್ಯೆ ಅಂದ್ರೆ ರಸ್ತೆದೇ ಸಮಸ್ಯೆ ಜಾಸ್ತಿ.
ಹೌದು.
ಇದ್ರ ಬಗ್ಗೆ ಏನಾದ್ರು ನೀವು ಜಿಲ್ಲಾಧಿಕಾರಿಗಳ ಹತ್ರ
ಸರ್, ಈ ಕಳಸ ತಾಲೂಕಲ್ಲೇ ತುಂಬಾ ಮೇನ್ ಸಮಸ್ಯೆನೇ ರಸ್ತೆ ಸಮಸ್ಯೆಗಳು. ಎಲ್ಲಿ ಯಾರು ಕುಡಿ ನೀರು ಇಲ್ಲ, ಕರೆಂಟ್ ಇಲ್ಲ ಅಂತ ಯಾರು ಕೇಳ್ತಾ ಇಲ್ಲ. ಎಲ್ಲ ಕಡೆ ಎಲ್ಲ ಸಮಸ್ಯೆಗಳು, ಹಳ್ಳಿಗಳಲ್ಲಿ ಸಮಸ್ಯೆಗಳಾಗಿರೋದು ಮೇನ್ ಆಗಿ ರಸ್ತೆ ಸಮಸ್ಯೆ. ಸೊ ಕಾರ್ಲಲ್ಲಿ ನಮ್ ತರನೇ ಕಾರ್ಲೆದು ಸಮಸ್ಯೆ ಇದೆ. ಅಲ್ಲಿಗೆ ರಸ್ತೆಗಳಿಲ್ಲ, ಅವ್ರು ಕಂಬಳಿಲಿ ಹೊತ್ಕೊಬಿಡೋದು, ಅಲ್ಲಿ ಇರೋದೊಂದು ಸೇತುವೆ ಕೊಚ್ಕೊಂಡು ಹೋಗಿದೆ, ಆ ತರ ಸಮಸ್ಯೆಗಳು ಕಾರ್ಲಲ್ಲೂ ಇದೆ. ಸೊ ನಮ್ಗೆ ನಮ್ದು ರಸ್ತೆ ಸಮಸ್ಯೆ ಏನು ಅಂತ ಹೇಳಿದ್ರೆ, ಇನ್ನೊಂದು ಈಗ ಒಂದ್ಸಲ ಆಟೋ ಮಾಡ್ಕೊಂಡು ಹೋದ್ರೆ ನಮ್ಗೆ 700 ರೂಪಾಯಿ ಕಳಸದಿಂದ ಚಾರ್ಜ್ ಮಾಡ್ತಾರೆ ಹೋಗಿ ಬರಕ್ಕೆ. ಆಮೇಲೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು ಅಂತ ಹೇಳಿದ್ರೆ ತಿಂಗಳಿಗೆ 4000 ರೂಪಾಯಿ ಆಟೋಕ್ಕೆ ಚಾರ್ಜ್ ಮಾಡ್ತಾರೆ. ಅದು ನಾವು ತಿಂಗಳಿಗೆ ದುಡ್ದಿದ್ದೆಲ್ಲ ಬರೀ ಮಕ್ಕಳನ್ನ ಎಜುಕೇಶನ್ ಕಳ್ಸಕ್ಕೆ ಆಗುತ್ತೆ, ನಾವು ಇನ್ನು ಕಳ್ಸೋದ ಬೇಡ ಅನ್ನೋ ತರ ಪರಿಸ್ಥಿತಿ ಬಂತು.
ಅಲ್ಲ, ಇದ್ರ ಬಗ್ಗೆ ನೀವು ಇನ್ನು ಜಿಲ್ಲಾಧಿಕಾರಿಗಳ ಹತ್ರ ಏನಾದ್ರು
ಸರ್, ಅದೇ ಚುನಾವಣೆ ಬಹಿಷ್ಕಾರ ಮಾಡಿದಾಗ ಆಲ್ಮೋಸ್ಟ್ ಮೀಡಿಯಾ ನಿಮ್ ತರ ಈಗ ಯಾವುದು ಪತ್ರಿಕೆಗಳ ಮುಖಾಂತರ ಅಥವಾ ಚಾನೆಲ್ಗಳ ಮುಖಾಂತರ ಎಲ್ಲ ಗಮನಕ್ಕೂ ಬಂದಿರುತ್ತೆ. ಬಟ್ ಅವರಿಗೆ ಇಲ್ಲಿಗೆ ಅನುದಾನ ಇಡಕ್ಕೆ ಯಾಕೆ ಮನ್ಸಿಲ್ಲ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಸರ್, ಈಗ ಮುಜಖಾನ್ ಗ್ರಾಮದವರು 3 ಜನ ನಕ್ಸಲ್ ಚಟುವಟಿಕೆಯಲ್ಲಿ ಇದ್ರು ಅಂತ ಹೇಳ್ಕೊಂಡು ಇದಾಗಿದೆ. ಒಬ್ರು ಈಗ ಶಿಕ್ಷೆಯನ್ನು ಅನುಭವಿಸಿ ಬಿಡುಗಡೆ ಆಗಿದ್ದಾರೆ, ಇನ್ನಿಬ್ರು ಜೈಲಲ್ಲಿದ್ದಾರೆ. ಆದ್ರೆ ಈ ನಕ್ಸಲ್ ಪ್ಯಾಕೇಜ್ ಹೆಸರಲ್ಲಿ ಸರ್ಕಾರ ಬಿಡುಗಡೆ ಮಾಡ್ತಿರೋ ಅನುದಾನ ಎಲ್ಲಿ ಹೋಗಿದೆ ಅನ್ನೋದು ನಮ್ಮ ಪ್ರಶ್ನೆ. ಯಾಕೆಂದ್ರೆ ಅದು ಈಗ ನಮ್ಮ ನಕ್ಸಲ್ ಪೀಡಿತ ಪ್ರದೇಶಗಳಿಗೆ ಅದು ತಲುಪಿಲ್ಲ ಆ ಅನುದಾನ, ಅಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಆಗಿಲ್ಲ. ಸೊ ಸರ್ಕಾರ ಪ್ರತಿ ವರ್ಷ ಬಿಡುಗಡೆ ಮಾಡುತ್ತೆ ನಕ್ಸಲ್ ಪ್ಯಾಕೇಜ್ ಹೆಸರಲ್ಲಿ, ಆದ್ರೆ ಆ ಜಿಲ್ಲಾಡಳಿತನೋ ಅಥವಾ ಇನ್ನೊಂದೇನೋ ಎಲ್ಲಿ ಸಮಸ್ಯೆಗಳಿದೆ, ಎಲ್ಲಿ ಆ ಗ್ರಾಮಗಳನ್ನ ಕರೆಕ್ಟಾಗಿ ಗುರುತಿಸದೇನೆ ಅವರು ಕಾಮಗಾರಿಗಳನ್ನ ಪಟ್ಟಿ ಮಾಡ್ಕೊಂಡು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಹಾಗಾದ್ರೆ ಆ ಅನುದಾನ ಬಿಡುಗಡೆ ಆಗಿರೋ, ಇಷ್ಟು ತನಕ ಅನುದಾನ ಬಿಡುಗಡೆ ಆಗಿರೋ ಅನುದಾನ ಎಲ್ಲೋಯ್ತು? ಈಗ ಅಲ್ಲಿ ಯಾವುದೇ ರೀತಿ ಅಭಿವೃದ್ಧಿಗಳು ಕಾಣ್ತಾ ಇಲ್ಲ, ರಸ್ತೆಯಲ್ಲಿ ಗಾಡಿಗಳು ಓಡಾಡೋ ತರ ಇಲ್ಲ. ಹಾಗಾದ್ರೆ ಬಿಡುಗಡೆ ಆಗಿದ್ದ ಹಣ ಎಲ್ಲೋಯ್ತು? ಈಗ ಮುಂದೆ ಈಗ ನೆಕ್ಸ್ಟ್ ಮತ್ತೆ ಈಗ ಬಿಡುಗಡೆ ಆಗಿರೋ ಹಣನೂ ಇದೇ ತರ ಮಿಸ್ಯೂಸ್ ಆಗುತ್ತೆ. ಮುಂದೆ ಬರೋ ಹಣಗಳೆಲ್ಲ ನಕ್ಸಲ್ ಪ್ಯಾಕೇಜ್ ಹೆಸರಲ್ಲಿ ಬರುತ್ತೆ, ಆದ್ರೆ ಅಲ್ಲಿಗೆ ತಲುಪ್ತಾ ಇಲ್ಲ. ಸೊ ಆ ಹಣ ಮಿಸ್ಯೂಸ್ ಆಗಬಾರ್ದು, ಅಲ್ಲಿ ನಕ್ಸಲ್ ಪೀಡಿತ ಪ್ರದೇಶಗಳಿಗೆ ತಲುಪಬೇಕು ಅನ್ನೋದು ನಮ್ಮ ಬೇಡಿಕೆ ಆಗಿದೆ. ನಾವು ಇವತ್ತು ನಕ್ಸಲ್ ಪ್ಯಾಕೇಜ್ ಅಲ್ಲಿ ಏನ್ ನಮ್ಮ ಮುಜಖಾನ್ ಗ್ರಾಮ ಸೇರಿಲ್ಲ, ಅದನ್ನ ಸೇರಿಸಬೇಕು ಅಂತ ಹೇಳ್ಕೊಂಡು ತಹಶೀಲ್ದಾರ್ ಅವರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದೀವಿ. ಆ ತಹಶೀಲ್ದಾರ್ ಅವರು ನೀವು ಜಿಲ್ಲಾಧಿಕಾರಿಗಳನ್ನೇ ಒಂದ್ಸಲ ಮೀಟ್ ಮಾಡಿ ಅವ್ರ ಹತ್ರ ಈ ಸಮಸ್ಯೆ ಬಗ್ಗೆ ನೀವು ಮನವಿ ಸಲ್ಲಿಸಿ ಅಂತ ಹೇಳಿದ್ದಾರೆ. ನಾವು ಮುಂದಿನ ವಾರದಲ್ಲಿ ಹೋಗಿ ಜಿಲ್ಲಾಧಿಕಾರಿಗಳಿಗೂ ಮನವಿ ಸಲ್ಲಿಸ್ತೀವಿ. ಹಾಗೂ ನಮ್ಮ ಗ್ರಾಮಕ್ಕೆ ಹಣ ಇಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೆ ನಾವು ಗ್ರಾಮಸ್ಥರೆಲ್ಲರೂ ಹೋಗಿ ಧರಣಿ ಮಾಡ್ತೀವಿ ಅಂತ ತೀರ್ಮಾನ ಮಾಡಿದ್ವಿ ಗ್ರಾಮಸ್ಥರು. ಹೆಸರು ಅನಿಲ್ ಕುಮಾರ್ ಮುಜಖಾನ್.
ನಮಸ್ಕಾರ. ನಾನು ಭಾರಿ ವಿಷಯನ ಮಾತಾಡೋದಕ್ಕೆ ಹೋಗಲ್ಲ, ಯಾಕೆಂದ್ರೆ ಅನಿಲ್ ಕುಮಾರ್ ಅವರು ಮಾತಾಡಿದ್ದಾರೆ. ಈಗ ನಕ್ಸಲ್ ಪ್ರದೇಶಕ್ಕೆ ಅಂತ ಬಿಡುಗಡೆ ಆಗಿರೋ ಹಣ ಏನು ಅಂದ್ರೆ ನಕ್ಸಲ್ ಪ್ರದೇಶಕ್ಕೆ ಕಾಮಗಾರಿ ಆಗ್ಬೇಕು, ಇಲ್ಲ ಅಂತಾದ್ರೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಿದೀವಿ. ಈಗ ತಹಶೀಲ್ದಾರ್ ಮುಖಾಂತರ ಮನವಿಯನ್ನು ಕೊಟ್ಟಿದ್ದೀವಿ, ಇನ್ನು ಮುಂದೆ ಜಿಲ್ಲಾಧಿಕಾರಿ ಮುಖಾಂತರ ಮನವಿಯನ್ನು ಕೊಟ್ಟು ನಾವು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಧರಣಿ ಕೂಡ ಮಾಡ್ತೀವಿ. ಅದೇ ನಾವು ಸುಮಾರಷ್ಟು ವರ್ಷಗಳಿಂದ ಹೋರಾಟಗಳನ್ನ ಮಾಡ್ತಾ ಬಂದಿದ್ದೀವಿ. ಇದುವರೆಗೂ ಕರೆಕ್ಟ್ ಆಗಿದ್ದು ರಸ್ತೆ ಎಲ್ಲೂ ಕೂಡ ಆಗಿಲ್ಲ. ಸುಮಾರಷ್ಟು ಸಲ ರಸ್ತೆಗೆ ಅಂತ ಹಣ ಬಿಡುಗಡೆ ಆಗಿತ್ತು, ಆದ್ರೆ ಬೇಕಾದಲ್ಲಿ ಅವರು ರಸ್ತೆ ಕಾಮಗಾರಿ ಮಾಡಿಲ್ಲ. ಈಗ 11 ಕೋಟಿ 7 ಕೋಟಿ 11 ಲಕ್ಷ ಬಿಡುಗಡೆ ಆಗಿದೆ ಅನ್ನೋ ಸುದ್ದಿ ಕೂಡ ಬಂದಿದೆ. ಆದ್ರೆ ಅದನ್ನ ನಮಗೆ ಗೊತ್ತಿಲ್ಲದೆ ಬೇರೆ ಬೇರೆ ಕಡೆ ಹಾಕುವಂತ ಎಸ್ಟಿಮೇಟ್ ಕೂಡ ಮಾಡಿದ್ದಾರೆ. ಇದು ನಕ್ಸಲ್ ಪ್ರದೇಶ ಅಂತ ಹೇಳಿ ಎಲ್ಲಿ ಘೋಷಣೆ ಮಾಡಿದ್ದಾರೆ ಅಲ್ಲಿಗೆ ಆಗ್ಬೇಕು. ಮತ್ತೆ ಅಲ್ಲಿ ಕಾಮಗಾರಿ ಆಗ್ಬೇಕು. ಇಲ್ಲ ಅಂತಂದ್ರೆ ನಾವು ಹೋರಾಟವನ್ನ ತೀವ್ರ ಮಾಡ್ತೀವಿ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನ ಆಡ್ತೀನಿ. ನಮಗೋಸ್ಕರ ಕೇಳ್ತಿಲ್ಲ, ಯಾಕೆಂತ ಹೇಳಿದ್ರೆ ಮುಜೆಖಾನ್ ಪ್ರದೇಶದಲ್ಲಿ ಸುಮಾರಷ್ಟು ಮನೆಗಳಿದಾವೆ, ಸುಮಾರಷ್ಟು ಶಾಲೆ ಮಕ್ಕಳಿದ್ದಾರೆ. ಅವರಿಗೆ ಶಾಲೆ ಹೋಗ್ಬೇಕಾದ್ರೆ ಒಂದು ಆಟೋ ಕೂಡ ಅಲ್ಲಿ ಮೇಲ್ ಬರೋದಿಲ್ಲ, ಒಂದು ಜೀಪು ಕೂಡ ಕಾರು ಹೋಗುದಿಲ್ಲ. ಹಾಗಾದ್ರೆ ಶಾಲೆ ಮಕ್ಕಳನ್ನು ಕಳ್ಸೋದಕ್ಕೆ ಎಷ್ಟು ಭಂಗ ಆಗ್ತಾ ಇದೆ ಅಂತ ಹೇಳಿ ಪ್ರತಿಯೊಬ್ಬ ಪೊಲೀಸ್ನವರಿಗೂ ಕೂಡ ಗೊತ್ತು, ಅಧಿಕಾರಿಗಳಿಗೂ ಕೂಡ ಗೊತ್ತು. ಈಗಾಗಲೇ ಸುಮಾರು ಸರಿ ಅವರು ಬಂದು ಹೋಗಿದ್ದಾರೆ ನಮ್ಮ ಮುಜೆಖಾನ್ ಏರಿಯಾಕ್ಕೆ. ಅಂತ ದೃಷ್ಟಿಯಲ್ಲಿ ಅವರು ಅದನ್ನ ನೋಡಿ ಅಂತ ರೋಡ್ಗಳನ್ನ ಎಲ್ಲೆಲ್ಲಿ ಈಗ ಮೆಣಸಿನಡ್ಡೆ ಇರ್ಬೋದು, ಕಾರ್ಲೆ ಇರ್ಬೋದು, ಕಾತಿನೊಟ್ಟಿ ಇರ್ಬೋದು, ಮುಜೆಖಾನ್ ಇರ್ಬೋದು, ಸುಂಟಿ ಕುಂಬ್ರಿ, ನೆಲ್ಲಿಕೋಟ, ಇಂಥ ಪ್ರದೇಶಗಳಲ್ಲಿ ರಸ್ತೆಗಳು ಎಲ್ಲೆಲ್ಲೇ ಹಾಳಾಗಿದಾವೋ ಅಂತ ಅಲ್ಲಿಗೆ ರಸ್ತೆಯನ್ನು ಮಾಡ್ಕೊಡ್ಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಸೀತಾ, ಪ್ರಗತಿ ಮಹಿಳಾ ಸಂಘ ಸೀತಾ ಅಧ್ಯಕ್ಷರು, ಪ್ರಗತಿ ಮಹಿಳಾ ಸಂಘ.
ಆದರೂ ನಂಗೆ ವರ್ಷ ಆಗಿದೆ, ನಂಗೆ ಹೋಗಕ್ಕೆ ಬರೋಕೆ ಆಗಲ್ಲ. ಒಂದು ಆಟೋ ಬಂದರು ಬರೋದಿಲ್ಲ ಮೇಲೆ, ರೋಡಾಗ ನಂಗೆ ಬರೋಕೆ ಆಗೋದಿಲ್ಲ. ನಾನು ಸಾಯ್ಬೇಕಾದ್ರೆ ಒಂದು ರೋಡ್ ಒಂದು ಮಾಡಿಕೊಡಿ ಅಂತ ನಾನು ಬೇಡ್ಕೊಂತೀನಿ ಅಷ್ಟೇ.
ಇದುವರೆಗೆ ರೋಡಿಂದ ನೀವು ನೋಡಿದ ಮಟ್ಟಿಗೆ ಅಂದ್ರೆ ಇಷ್ಟು 85 ವರ್ಷನ?
ಹಾಂ.
85 ವರ್ಷ ಆದ್ರೂ ನಿಮ್ಗೆ ರೋಡ್ ಬಾಕಿ ಸಿಗ್ಲಿಲ್ಲ.
ರೋಡ್ ಬಾಕಿ ಸಿಕ್ಕಿಲ್ಲ ನಮ್ಗೆ. ಅದಕ್ಕೆ ಓಟ್ ಹಾಕಿ ಇದಕ್ಕೆ ಓಟ್ ಹಾಕಿ ಅಂತ ಓಟ್ ಕೇಳ್ಕೊಂಡು ಬರ್ತಾರೆ ಬಿಟ್ಟು ಮತ್ತೆ ಅಂತಕ್ಕೆ ಬರೋಲ್ಲ ಅಲ್ಲಿ. ಹಾಂ.
ಆದಷ್ಟು ಬೇಗ ನಿಮ್ಗೆ ರೋಡ್ ಆಗ್ಬೇಕು.
ರೋಡ್ ಆಗ್ಬೇಕು ಅಂತ ನಾ ಸಾಯ್ದಾಗ ಆಗ್ಬೇಕು ರೋಡು.
ನಿಮ್ಮ ಹೆಸರು?
ಸುಬ್ಬಮ್ಮ.
ಸುಮ್ಮಮ್ಮ.
ಸುಬ್ಬಮ್ಮ.
ಸುಬ್ಬಮ್ಮನ?
ಹಾಂ.
ನಮಸ್ಕಾರ, ನನ್ನ ಹೆಸರು ನವೀನ್ ಕಳ್ಕೋಡ್ ಅಂತ. ನಾನು ಈಗ ಮಾತಾಡಕ್ ಬಂದಿರೋದು ನಕ್ಸಲ್ ಪ್ಯಾಕೇಜ್ ಬಗ್ಗೆ ಮಾತಾಡಕ್ ಬಂದಿರೋದು. ನಮ್ಮಲ್ಲಿ ಕಾರ್ಲೆ ಮತ್ತೆ ಕಳ್ಕೋಡು ನಕ್ಸಲ್ ಪೀಡಿತ ಪ್ರದೇಶಕ್ಕೆ ಸೇರಿರೋ ಏರಿಯಾ. ಆದ್ರೆ ಮೇಡಮ್ ಅದ್ ಯಾಕೋ ನಮ್ ದುರದೃಷ್ಟನೋ ಏನೋ, ಮೇಡಮ್ ಮಾಡಿರೋ ಮನ್ಸು ಈ ತರ ಆಗಿದೆ. ₹1 ನಮ್ಮ ನಕ್ಸಲ್ ಪ್ಯಾಕೇಜ್ ಇಂದ ₹1 ಅನುದಾನ ಸಿಕ್ಕಿಲ್ಲ ಕಾರ್ಲೆ ಕಳ್ಕೋಡಿಗೆ. ಫುಲ್ ಹಿಂದುಳಿದ ಏರಿಯಾ ಅಂತಾನೆ ಇದಾಗಿದೆ. ನಕ್ಸಲ್ ಪೀಡಿತ ಪ್ರದೇಶ ಅಂತ ಫುಲ್ ಪ್ರತಿ ನಕ್ಸಲ್ ಚಟುವಟಿಕೆ ನಡೀತಾ ಇದ್ದಾಗ ಆಲ್ಮೋಸ್ಟ್ ಅಲ್ಲೇ ಕಾರ್ಲೆಯಲ್ಲೇ ಹೆಚ್ಚಾಗಿ STF ಅವರು ಕಾರ್ಯಾಚರಣೆ ಮಾಡ್ತಾ ಇದ್ರು. ಆದ್ರೆ ಅವ್ರ ಗಮನಕ್ಕೆ ಬಂದಿದೆಯಾ ಇಲ್ಲ, ಪ್ರತಿ ವರ್ಷನೂ 3-4 ಬಾರಿ ಸುದ್ದಿ ಆಗ್ತಾ ಇದೆ ಕಾರ್ಲೆ. ಅಲ್ಲಿ ಸೇತುವೆ ಇಲ್ಲ, ಅಲ್ಲಿ ರಸ್ತೆ ಇಲ್ಲ, ಇನ್ನಿತರ ಬೇರೆ ಬೇರೆ ಸಮಸ್ಯೆಗಳಿದೆ. ಮನೆಗಳಾಗಿರ್ಬೋದು ಎಲ್ಲ. ಸಾಧಾರಣ ಕೆಲವು ಅಲ್ಲಿ ಮೂಲಭೂತ ಅಂತ ಹೇಳಿದ್ರೆ ಮನೆಗಳಂತೂ ಇಲ್ವೇ ಇಲ್ಲ. ಕೆಲವ್ರು ಮನೆ ಗುಡಿಸಲು ಕಟ್ಕೊಂಡು ವಾಸವಾಗಿದ್ದಾರೆ. ಆಮೇಲೆ ರಸ್ತೆನೂ ಅಷ್ಟೇ, ರಸ್ತೆ ಇಲ್ಲಿಂದ ಕಳಸದಿಂದ ಹೆಚ್ಚು ಕಡಿಮೆ 3000 ರೂಪಾಯಿ ಒಂದ್ ಟ್ರಿಪ್ ಬಾಡಿಗೆ ಕೊಡ್ಬೇಕು ಒಂದ್ ಜೀಪ್ನವ್ರು ಹೋದ್ರು ಅಂದ್ರೆ. ಆ ಪರಿಸ್ಥಿತಿಲಿದೆ. ಹೊಳೆ ದಾಟಕ್ಕೆ ಹೊಳೆಗೆಲ್ಲ ಮರದ್ದು ಸಂಕ ಹಾಕೊಂಡು ತಿರ್ಗಾಡ್ತಿದ್ದಾರೆ. ಆದ್ರೂ ನಮ್ಗೆ ಇಲ್ಲಿವರೆಗೂ ₹1 ಅನುದಾನ ಅಂತ ಬಿಡುಗಡೆ ಮಾಡಿಲ್ಲ.
ಅಧಿಕಾರಿಗಳಿಗಂತೂ ಭೇಟಿ ಕೊಡುವುದೇ ಇಲ್ಲ.
ಅಧಿಕಾರಿಗಳಂತೂ ಅಲ್ಲಿ ಕಾಲಿಡೋದೇ ಇಲ್ಲ. ಕಾರ್ಲೆ ಹೆಂಗಿದೆ ಅನ್ನೋ ಅಲ್ಲಿ ಸತ್ರು ಕೇಳೋರಿಲ್ಲ, ಅಲ್ಲಿ ಬದುಕಿದ್ರು ಕೇಳೋರಿಲ್ಲ. ಆ ಪರಿಸ್ಥಿತಿಲಿ ಸಮುದಾಯ ಭವನನೇ ಲಾಸ್ಟ್.
ಬಂದ್ರು ಸಮುದಾಯ ತನಕ ಬರ್ತಾರೆ. ಅಲ್ಲಿ
ಅದೇನೋ ಒಂದು ಅದೃಷ್ಟಕ್ಕೆ ಯಾವ್ದೋ ಒಂದು 10-15 ವರ್ಷ, 10 ವರ್ಷದ ಹಿಂದೆ ಒಂದು ಸಮುದಾಯ ಭವನ ಅಂತ ಮಾಡಿಟ್ಟಿದ್ದಾರೆ. ಅಲ್ಲಿಗೊಂದ್ ಬಂದ್ ಸ್ಟಾಪ್ ಕೊಡ್ತಾರೆ, ಅದು ಬಿಟ್ರೆ ಅಲ್ಲಿಂದ ಮುಂದೆ ಬರಲ್ಲ.
ಎಲ್ಲ ಜನರು ಅಲ್ಲಿಗೆ ಬಂದು ಮಾತಾಡ್ಸ್ಕೊಂಡು ಹೋಗ್ಬೇಕು.
ಅಲ್ಲಿ ಏನೇ ಸಮಸ್ಯೆ ಇದ್ರು ಯಾವುದೇ ಅಧಿಕಾರಿಗಳು ಬಂದ್ರು ಅಲ್ಲಿಗೆ ಬರ್ಬೇಕು. ಇಲ್ಲಿ ಸಮುದಾಯ ಭವನ ಬುಡಕ್ಕೆ ಅಲ್ಲಿಗೆ ಬಂದು ಅವ್ರದ್ದು ಏನು ಅಂತ ಬಂದು ಕೇಳ್ತಾರೆ ಅಷ್ಟೇ. ಅವ್ರಿಗೆ ಇಲ್ಲಿವರೆಗೂ ಯಾರು ಏನ್ ಕೆಲ್ಸನೂ ಮಾಡ್ಕೊಟ್ಟವ್ರಿಲ್ಲ, ಆಯ್ತಾ? ಆ ಪರಿಸ್ಥಿತಿ ಹಂಗಿದೆ. ಅದ್ ಯಾಕೋ ನಮಗ್ ಗೊತ್ತಿಲ್ಲ. DC ಮೇಡಮ್ಗಾದ್ರು ಮನ್ಸಾಗುತ್ತೆ ಅಂತ ನಾವ್ ಅನ್ಕೊಂಡು, ಅವರಿಗೂ ಕೂಡ ಮನ್ಸಾಗಿಲ್ಲ. ಕಾರ್ಲೆ ಹಂಗೆ ಇರ್ಲಿ ಅಂತ ಅನ್ಕೊಂಡಿದಾರ ಏನಂತ ಗೊತ್ತಾಗ್ತಿಲ್ಲ. ಕಾರ್ಲೆ ಪ್ಲಸ್ ಈಚಲೊಳೆ. ದಯಮಾಡಿ ನಾನು ಕೇಳ್ಕಿನೋದ್ ಏನಂದ್ರೆ, ಬಂದಿರೋ 9 ಕೋಟಿ ಚಿಲ್ಲರೆ ಏನು ಅನುದಾನ ಬಂದಿದೆ, ಅದ್ರಲ್ಲಿ ನಮ್ಮ ಕಾರ್ಲೆಗೂ ಒಂದಿಷ್ಟು ಕೊಡಿ ಅಂತ ನಾವು ಕೇಳ್ಕೊಂತ ಇದೀವಿ.
ಅಲ್ಲಿ ಕೇಳೋದು ಒಂದು ಸೇತುವೆ, ಒಂದು ರಸ್ತೆ.
ಅಲ್ಲಿಗೆ ನಮಗ್ ಬೇಕಾಗಿರೋ ಸೇತುವೆ ಒಂದು, ಎರಡು ಸೇತುವೆನ ಲಾಸ್ಟ್ ಟೈಮ್ ಕೂಡ ಸುದ್ದಿಲಿ ಬಂದಿತ್ತು. ಹೊಳೆ ದಾಟ್ಕೊಂಡು ಹೋಗೋದು ಕೂಡ ಅಂತ ಪರಿಸ್ಥಿತಿ ನೋಡಿ ಅವ್ರಿಗೆ ಮನವರಿಕೆ ಆಗಿಲ್ಲ ಅಂದ್ರೆ, ಅಂತ ಹೊಳೆಯಲ್ಲಿ, ತುಂಬಿದ ಹೊಳೆಯಲ್ಲಿ ಮನುಷ್ಯರೆಲ್ಲ ದಾಟಾಡ್ಕೊಂಡು ತಿರ್ಗಾಡ್ತಾರೆ. ಅದೊಂದು. ಎರಡನೇದಾಗಿ ರಸ್ತೆ, ಮೂಲಭೂತ ಸೌಕರ್ಯ ಕೇಳ್ತಿದ್ವಿ. ನಾವ್ ಇನ್ನೇನ್ ಕೇಳ್ತಿದೀವಿ? ಅದ್ರಲ್ಲೂ ಯಾರ ಮನೆಯಿಂದ ಕೊಡ್ಬೇಕಾಗಿಲ್ಲಲ್ಲ, ಅನುದಾನ ಬಂದಿದೆಯಲ್ಲ, 9 ಕೋಟಿ ಚಿಲ್ಲರೆ ಅನುದಾನ ಬಂದಿದೆ, ಅದ್ರಲ್ಲಿ ಕೊಡ್ಲಿ. ಅಧಿಕಾರಿಗಳಂತೂ ಸ್ಪಾಟಿಗೆ ಬರೋದೇ ಇಲ್ಲ ಬಿಡಿ. ಯಾಕಂದ್ರೆ ಆ ಸ್ಥಳಕ್ ಬಂದು ಸ್ಥಳ ಪರಿಶೀಲನೆ ಮಾಡಿ ಅಧಿಕಾರಿಗಳು ರಿಪೋರ್ಟ್ ಕೊಟ್ಟಿರ್ತಾನೆ ನಮಗ ಇದು ಗೊತ್ತಾಗೋದು, ಗೌರ್ಮೆಂಟಿಗಾರು ಗೊತ್ತಾಗೋದು. ನಾನ್ ಕೇಳ್ಕಿನೋದು ಇಷ್ಟೇ, ಸ್ಥಳಕ್ ಬಂದು ಸ್ಥಳದಲ್ಲಿ ಏನ್ ಸಮಸ್ಯೆ ಇದೆ ನೋಡಿ, ಅಲ್ಲಿಗೆ ಏನ್ ಅನುದಾನ ಬರುತ್ತೆ ಅದನ್ನ ಕೊಡ್ಲಿ ನಮ್ಗೆ. ಅದ್ ಬಿಟ್ಕೊಂಡು ನಾವೇನೂ ಕೇಳಲ್ಲ, ನಾವ್ ಹೆಚ್ಚಾಗಿ ಏನು ಕೇಳ್ತಾ ಇಲ್ಲ. ನಮಗ್ ಬೇಕಾಗಿರೋದು ಅಲ್ಲಿ ಏನು ಹಿಂದುಳಿದ ಇದ್ರಲ್ಲಿ ಅನುದಾನ ಬಂದಿದೆ, ಅದನ್ನ ಅದ್ರಲ್ಲಿ ಒಂದು 0.25% ಅನುದಾನ ಕೊಡ್ಲಿ ಅಂತ. ಇಲ್ಲಿ ಕಳಸದಿಂದ 15ರಿಂದ 20 ಕಿಲೋಮೀಟರ್ ಇದೆ ಕಾರ್ಲೆ. 1 ರೂಪಾಯಿ ಅನುದಾನ ಕೊಡ್ದಾನೆ ಪ್ರತಿ ಯಾವುದೇ ಗೌರ್ಮೆಂಟ್ ಬಂದಾಗ್ಲೂ ಯಾರೇ ಬರ್ಲಿ, ನಾವು ಪ್ರತಿ ವರ್ಷನೂ ಇದೇ ಕತೆ ಹೇಳೋದು.
ಈಗ ಚುನಾವಣೆ ಬಂದ ಸಂದರ್ಭದಲ್ಲೂ ಕೂಡ ಅಧಿಕಾರಿಗಳು ಅಲ್ಲಿ ಬರ್ತಾರೆ ಸರ್?
ಬರಲ್ಲ, ಬರಲ್ಲ, ಬರಲ್ಲ. ಸಮುದಾಯ ಭವನ್ ಬುಡಕ್ ಬರೋದೇ ಅವ್ರ ಕಷ್ಟದಲ್ಲಿ. ಸಮುದಾಯ ಭವನ್ ಬುಡ ಬಂದ್ರು ಅಲ್ಲಿಂದ ರಿಟರ್ನ್ ಆದ್ರು. ಅವರು ಏನೇ ಇದ್ದಿದ್ರು ಅವ್ರನ್ನ ಅಲ್ಲಿ ಕರ್ಸ್ಕೊಂತ ಇರ್ಬೇಕಾರೆ ಸಮುದಾಯ ಭವನ್ ಬುಡಕ್ಕೆ, ನೀವು ಅಲ್ಲಿಗೆ ಬನ್ನಿ, ಇಲ್ಲಿಗೆ ಬನ್ನಿ ಅಂತ. ಅಲ್ಲಿಂದ ಸ್ಥಳ ಪರಿಶೀಲನೆ ಮಾಡೋರು ಯಾರು ಇಲ್ಲ ಅಲ್ಲಿ. ಇನ್ನೇನಪ್ಪಾ ಅಂದ್ರೆ ನನ್ನ ಎಸ್ಟಿಮೇಟ್ ಅಲ್ಲಿ ಯಾರಾದ್ರೂ ಒಬ್ಬ ಹೊಳೆದಿಳಿನ ಏನಾಗಿ ಸಾಯ್ಬೇಕು, ಅವಾಗ ಬರ್ತಾರೆ ಬೇಕಾರೆ. ಹಳ್ಳದಿಳಿ ಯಾವಾಗ್ಲಾರು ಈಗ ಲಾಸ್ಟ್ ಟೈಮ್ ಇಲ್ಲೆಲ್ಲ ಆಯ್ತಲ್ಲ, ಆತರ ಹಳ್ಳದಲ್ಲೆಲ್ಲಾರು ತೇಲ್ಕೊಂಡು ಹೋಗಿ ಕೊಚ್ಕೊಂಡು ಹೋದ್ಮೇಲೆ, ಓ ಇಲ್ಲೊಂದು ಊರಿದೆ, ಜನಗಳಿದ್ದಾರೆ ಅಂತ ತಕೊಂಡು ನೋಡಕ್ ಬರ್ತಾರೆ. ಅಂತ ಪರಿಸ್ಥಿತಿ ಆಗ್ಬೇಕೇನ. ನಾನ್ ಹೇಳೋದು ಜಿಲ್ಲಾಧಿಕಾರಿಗಳಿಗೆ ನಾನ್ ಮನವರಿಕೆ ಮಾಡ್ಕೊಳೋದು ಏನಂದ್ರೆ, ಅಂತ ಸಮಸ್ಯೆಗಳು ಆದ್ಮೇಲೆ ನೀವು ಎಚ್ಚೆತ್ತಕನಕ್ಕಿಂತ ಈಗ ಬಂದಿರೋ ಅನುದಾನದಲ್ಲಿ ನಮಗೊಂದಿಷ್ಟು ಪ್ಯಾಕೇಜ್ ಕೊಟ್ಟು ಸೇತುವೆ, ರಸ್ತೆ ಇದನ್ನ ಮಾಡ್ಕೊಡಿ ಅಂತ ಈ ಮೂಲಕ ಕೇಳ್ಕೊಂತ ಇದ್ದೀನಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.